Agni, forever on fire.
ರಾಜ್ಯ ಸರ್ಕಾರ ಹಾಗೂ ರಾಜಭವನದ ಮಧ್ಯ ಮುಂದುವರೆದ ಸಂಘರ್ಷ. ರಾಜಭವನಕ್ಕೆ ಟಕ್ಕರ್ ಕೊಡೋಕೆ ಮುಂದಾಗತ್ತ ರಾಜ್ಯ ಸರ್ಕಾರ. ರಾಜಭವನದ ಅಧಿಕಾರಿಗಳ ವಿರುದ್ಧ ತನಿಖೆಗೆ ಕೋರಿ ಡಿಜಿ ಐಜಿಪಿಗೆ ಪತ್ರ. ಎಚ್ಡಿಕೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿ ಕಡತ ಲೀಕ್ ಆಗಿದ್ದಕ್ಕೆ ಪತ್ರ. ರಾಜಭವನ ಸಚಿವಾಲಯದ ವಿರುದ್ಧ ತನಿಖೆ ನಡೆಸೋಕೆ ಅನುಮತಿ ಕೋರಿ ಪತ್ರ. Lokayukta special SIT IGP M ಚಂದ್ರಶೇಖರಿಂದ ಪತ್ರವನ್ನು ಬರೆಯಲಾಗಿದೆ. ಡಿಜಿ ಐಜಿಪಿ ಅಲೋಕ್ ಮೋಹನ್ಗೆ ಪತ್ರವನ್ನು ಬರೆದು ಮನವಿಯನ್ನು ಮಾಡಲಾಗಿದೆ. ರಾಜ್ಯಪಾಲರು ಲೋಕಾಯುಕ್ತ ಪೊಲೀಸ್ ವಿಭಾಗಕ್ಕೆ ಆಗಸ್ಟ್ 20ರಂದು ಪತ್ರ ಬರೆದು ಮಾಹಿತಿ ಸೋರಿಕೆಯ ವರದಿ ಕೇಳಿದ್ರು. ಆಂತರಿಕ ತನಿಖೆ ನಡೆಸಿದ ಬಳಿಕ ಲೋಕಾಯುಕ್ತ ಸಂಸ್ಥೆಯಲ್ಲಿ ಯಾವುದೇ ಮಾಹಿತಿ ಸೋರಿಕೆ ಆಗಿಲ್ಲ ಅಂತ ವರದಿ ಬಂದಿತ್ತು. ಮಾಹಿತಿ ಸೋರಿಕೆಯಲ್ಲಿ ಎಸ್ಐಟಿ ಪಾತ್ರ ಇಲ್ಲ ಎಂಬುದು ತನಿಖೆಯಲ್ಲಿ ದೃಢಪಟ್ಟಿದೆ. ಹೀಗಾಗಿ ರಾಜಭವನದ ಸಚಿವಾಲಯದಲ್ಲಿ ತನಿಖೆ ನಡೆಸೋಕೆ ಅನುಮತಿ ನೀಡುವಂತೆ ಕೋರಿದ್ದಾರೆ. ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕ ಮನೀಶ್ ಖರ್ಬೀಕರ್ ಅವರಿಗೆ ಪತ್ರ ಬರೆದಿರುವ ಚಂದ್ರಶೇಖರ್ ಎಸ್ ನೋಡಿ, HDK ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ಈ ಪತ್ರದ ಲೀಕ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ರಾಜಭವನ ಹೊಸ ಸರ್ಕಾರ ಅನ್ನುವಂಥ ರೀತಿಯಲ್ಲಿ ಆಗ್ಬಿಟ್ಟಿದೆ. ನೋಡಿ, ಆಗಸ್ಟ್ 7ರಂದು ಮಾಧ್ಯಮಗಳಲ್ಲೂ ಕೂಡ ಈ ವರದಿ ಪ್ರಸಾರ ಆಗಿತ್ತು. ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಯ ಸೆಕ್ಷನ್ 19ರ ಪ್ರಕಾರ ಪ್ರಸ್ತಾವನೆ ಸಲ್ಲಿಕೆಯ ಬಳಿಕ 4 ತಿಂಗಳು ಒಳಗಡೆ ವಿಲೇವಾರಿ ಮಾಡಬೇಕು. ರಾಜ್ಯಪಾಲರ ಸಚಿವಾಲಯವು ಕಡತವನ್ನು 8 ತಿಂಗಳಿಗೂ ಹೆಚ್ಚು ಕಾಲ ಉಳಿಸಿಕೊಂಡಿತ್ತು. ಇದು ಕಾಯ್ದೆಯ ಸ್ಪಷ್ಟ ಉಲ್ಲಂಘನೆ ಕೂಡ ಹೌದು. ಅಲ್ಲಿ ಇದ್ದಂಥ ಕಡತದ ಮಾಹಿತಿ ಹೇಗೆ ಸೋರಿಕೆ ಆಗಿದೆ ಎಂಬುದನ್ನು ತನಿಖೆ ನಡೆಸುವಂಥ ಅಗತ್ಯ ಇದೆ. ಹೀಗಾಗಿ ರಾಜಭವನದ ಅಧಿಕಾರಿಗಳ ತನಿಖೆ ಕೋರಿ ಪತ್ರ ಬರೆದಿರುವಂತಹ ಲೋಕ SIT IGP Chandrashekhar ಈ ಒಂದು ಪತ್ರವನ್ನು ಬರೆದಿದ್ದಾರೆ.
IGP Alok ಮೋಹನ್ಗೆ ಪತ್ರವನ್ನು ಬರೆದು ಈ ಒಂದು ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಈಗ ರಾಜಭವನ ವರ್ಸಸ್ ಸರ್ಕಾರ ಅನ್ನುವಂಥ ರೀತಿಯಲ್ಲಿ ಆಗಿದೆ. ಈಗ ಮೊದಲಿಂದಲೂ ಅವ್ರು ಹೇಳ್ತಿದ್ದಿದ್ದೇನೋ, ಅನೇಕ ಕೇಸಸ್ಗಳಿದೆ, ಕುಮಾರಸ್ವಾಮಿ ಅವ್ರದ್ದು ಸೇರಿದಂತೆ ಅನೇಕ ಕೇಸಸ್ಗಳಿದೆ, ಸಿದ್ದರಾಮಯ್ಯನವ್ರದ್ದು ಮಾತ್ರ ಯಾಕೆ ತಗೊಂಡ್ರು, ಇದು ಜಿದ್ದಲ್ದೆ ಇನ್ನೇನಂತ ಹೇಳಬೇಕು, ಈ ಥರದ್ದು ಹೇಳ್ತಾ ಇದ್ರು. ಇದರ ಮಧ್ಯದಲ್ಲಿ ಒಂದಷ್ಟು ವಿಚಾರಗಳು ಲೀಕ್ ಆಗಿದೆ. ಈಗ ಗೃಹ ಸಚಿವರು ಪರಮೇಶ್ವರ್ ಅವರು ಮಾತಾಡ್ತಾ ಕೂಡ ಅದನ್ನೇ ಹೇಳಿದ್ದು, ಲೀಕ್ ಆಗಿದೆ ಅಂತ ಅಂದ್ರೆ ಅದು ರಾಜಭವನದ ಒಳಗಿರುವವರೇ ಮಾಡಿರ್ಬೇಕಾಗಿರತ್ತೆ, ಹೊರಗಿನವ್ರು ಯಾರು ಹೋಗಿ ಮಾಡೋದಕ್ಕೆ ಸಾಧ್ಯ? ಒಳಗಿರುವವರೇ ಯಾರಾದ್ರೂ ಈ ಕೆಲಸದಲ್ಲಿ ಭಾಗಿಯಾಗಿರ್ಬೇಕಾಗಿರತ್ತೆ ಅಲ್ವಾ? ಸೊ ಹಾಗಾಗಿ ಅಲ್ಲಿನ ಅಧಿಕಾರಿಗಳ ವಿರುದ್ಧವೇ ಒಂದು ತನಿಖೆಯನ್ನ ನಡೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಪತ್ರವನ್ನ ಬರೆಯಲಾಗಿದೆ. ಇದಿನ್ನೆಲ್ಲಿಂದ ಎಲ್ಲಿಗೆ ಹೋಗಿ ನಿಲ್ಲುತ್ತೋ, ತನಿಖೆಗೆ ಆದೇಶ ಕೊಡ್ತಾರೋ, ತನಿಖೆ ಆಗುತ್ತೋ, ಯಾರ್ಯಾರ ವಿಚಾರ ಇನ್ನು ಇಲ್ಲಿ ಹೊರಗೆ ಬರುತ್ತೋ ಗೊತ್ತಿಲ್ಲ. ಒಟ್ನಲ್ಲಿ ಸದ್ಯದ ಬೆಳವಣಿಗೆಯನ್ನ ನಾವು ನೋಡ್ತಾ ಇದ್ರೆ ರಾಜಭವನ ವರ್ಸಸ್ ಸರ್ಕಾರ ಅನ್ನೋದಂತೂ ಆಗಿದೆ. ಎಲ್ಲ ಸಚಿವರುಗಳು ಹೇಳ್ತಿರೋದು ಅದನ್ನೇ, ರಾಜ್ಯಪಾಲರು ಬೇಕು ಅಂತ ಜಿದ್ದಿಗೆ ಬಿದ್ದಿದ್ದಾರೆ, ಯಾರೋ ಹೇಳ್ತಿರುವಂಥ ಮಾತನ್ನು ಕೇಳ್ತಾ ಇದ್ದಾರೆ, ಇದನ್ನೆಲ್ಲವನ್ನೂ ಗಂಭೀರವಾಗಿ ಆರೋಪ ಮಾಡ್ತಾ ಇದ್ದಾರೆ. ಇದರ ಬೆನ್ನಲ್ಲಿ ಒಂದಷ್ಟು ಕಡತ ಲೀಕ್ ಆಗತ್ತೆ ಅಂತ ಅಂದ್ರೆ ಹೇಗೆ ಲೀಕ್ ಆಗತ್ತೆ, ಯಾರು ಲೀಕ್ ಮಾಡಿರ್ತಾರೆ, ಇದು ಪ್ರಶ್ನೆ ಆಗಿದೆ.